ಮನಿಗೆ ಬೇಕಾದಂತ ಸ್ಟೋರ್ ಮಾಡ್ಕೋತೀವಿ. ನಾವ್ ಹೆಂಗ್ ಮಾಡ್ಕೊಂತೀವಿ ಅಂತಂದ್ರ, ಒಂದು ಈ ಸಿಂಟೆಕ್ಸ್ ತೊಗೊಂಡಿದ್ರಿ. ನಾನು ಇದ್ರ ಸ್ವಲ್ಪ ಕತಿ ಹೇಳ್ತೀನಿ. ಹೆಂಗ್ ಹೇಳಿದೆ ಅಂತಂದ್ರೆ, ಮೊಟ್ಟ ಮೊದ್ಲಿಗೆ ಒಂದು ಸಿಂಟೆಕ್ಸ್ ತೊಗೊಂಡ್ರಿ. ಸಿಂಟೆಕ್ಸ್ ತಗೊಂಡು ಅದ್ರಾಗ ಜೋಳ ತುಂಬಿ ಕ್ಯಾಪ್ ಹಾಕ್ಬಿಟ್ಟೆ. ನಾವು ಹಾಗೆ ಇತ್ತಲ್ಲ, ಹಾಗೆದಂಗ ಆಕೈತೆ ಅಂತ ಹೇಳಿ. ಮುಂದೆ ಒಂದು ಆರು ತಿಂಗಳಿಗೆ ರೀ ನುಸಿ ಆಗಿಬಿಡ್ತ್ರಿ ಅದ್ರಾಗ. ನುಸಿ ಆಗಿಂದ ಮುಂದೆ ಏನ್ ಮಾಡ್ಬೇಕು ಅಂತೇಳಿ ನನಗೆ ಹಗೆ ತೆಗಿ ಕಲ್ಪನೆ ಇರುತ್ತೆ. ಹಗೆದಾಗ ಇಳಿತಿದ್ವಿ ನಾವು ಹಗೆದೊಳಗ. ಅವಾಗ ಹಗೆದಾಗ ಇಳಿಬೇಕಂತಂದ್ರೆ ಮೊಟ್ಟ ಮೊದ್ಲಿಗೆ ಏನ್ ಮಾಡ್ತಿದ್ರು ಅಂತಂದ್ರ, ಒಂದ್ ಲಾಟಾಣಕ್ಕ ದೀಪ ಹಚ್ತಿದ್ರು. ಅದಕ್ಕೆ ಹಚ್ಚಿ ಅದನ್ನ ಹಗ್ಗ ಕಟ್ಟಿ ಕೆಳಗ್ ಬಿಡ್ತಿದ್ರಿ. ಕೆಳಗ್ ಬಿಟ್ಟಿಂದ ಲಾಟಾಣ ಆರ್ತಂದ್ರ ಹಗೆದಾಗ ಇಳ್ಯಾಕ ಇನ್ನೂ ಬಂದಿಲ್ಲ ಅಂತ ಅರ್ಥ ರೀ. ಅಕಸ್ಮಾತ್ ಲಾಟಾಣ ಹತ್ತು ಅಂತಂದ್ರ ಹಗೆ ಇಳ್ಯಾಕ ಬಂದೈತಿ, ಇಳಿಬಹುದು ಅಂತ ಅರ್ಥ. ಅಕಸ್ಮಾತ್
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಗೆ ಮುಖಾಂತರ ನಾವು ಜೋಳ ಅಥವಾ ಧಾನ್ಯ ಸಂಗ್ರಹಣೆ ಮಾಡ್ತಿದ್ವಿ. ಈಗ ಅದು ಕಾಲ ಬದಲಾವಣೆಯಾಗಿ ಹಗೆವು ಅನ್ನೋ ಪದ ನಾವು ಕಲ್ತ್ಕೊಂಡ್ವಿ. ಈ ಪ್ಲಾಸ್ಟಿಕ್ ಯುಗದಲ್ಲೇ ನಾವು ಯಾವ ಥರ ಧಾನ್ಯ ಸಂಗ್ರಹಣೆ ಮಾಡಬಹುದು ಮತ್ತು ಅವನ್ನ ಯಾವ ಥರ ಸಂರಕ್ಷಣೆ ಮಾಡ್ಬೋದು, ಹಾಗೆ ಅವನ್ನ ಯಾವ ಥರ ಇದು ಮಾಡ್ಬೋದು. ಅದು ಒಂದಲ್ಲ ಎರಡಲ್ಲ, ಎರಡು ಮೂರು ವರ್ಷ ಆದ್ರೂ ಯಾವುದೇ ಒಂದಿಷ್ಟು ರೋಗ ಬಾಧೆ ಅಂದ್ರೆ ಹುಳ ಬಾಧೆ ಯಾವುದೂ ಬಂದಿರದೆ ನನ್ನ ನಮ್ಮ ಹೊಲದಲ್ಲಿ ಯಾವ ಥರ ಇರ್ತಾವೋ ಅದೇ ಥರ ಕಾಳನ್ನು ಯಾವ ಥರ ಸಂರಕ್ಷಣೆ ಮಾಡ್ಯಾರ ಅಂತೇಳಿ ಅವ್ರ ಜೊತೆ ಕೇಳೋಣ.
ನಮಸ್ಕಾರ ರೀ.
ಆ, ನಮಸ್ಕಾರ ರೀ. ಆ, ತಾವು ಭಾಳ ದಿನದಿಂದ ಪರಿಚಯ ಇದ್ರಿ. ಇವತ್ತು ನನ್ನ ಕಣ್ಣಿಗೆ ಕಾಣುವಂಗ ಆ, ತಾವು ತಮ್ಮ ಇವರ ಕೊಟ್ರೇಶ್ ಅವರು, ಅಗ್ರಿ ಬಾಂಡ್ ಯೂಟ್ಯೂಬ್ನವರು, ತಾವೆಲ್ಲರೂ ಮುಂಜಾನಿದ್ದ ಇಲ್ಲಿವರೆಗೆ ಬಂದಿದ್ದ ಮೊತ್ತ ಮೊದಲಿಗೆ ತಮಗೆ ಆದರದ ಸ್ವಾಗತ. ಬಹುದಿನ ತಮ್ಮ
ಈಗ ಇಷ್ಟ್ ಇಷ್ಟೊತ್ತು ನಿಮ್ಮ ಜೋಡಿ ನಾವ್ರಿ ನೀವು ಬೆಳೆ ಬೆಳೆದಿದ್ದು ನೋಡಿದ್ವಿ.
ಹಾಂ ರೀ. ಹಾಂ.
ನೀವು ಗೊಬ್ಬರನ ಯಾವ ತರನಾಗಿ ಮ್- ಪುನರ್ಜೀವನ, ಭೂಮಿ ಪುನರ್ಜೀವನ ಕೊಡಾಕತ್ತೀರಿ ಅನ್ನೋದು ಕೇಳಿ ಬಹಳ ಸಂತೋಷ ಪಟ್ಟಿವ್ರಿ.
ಮಾಡ್ಬೇಕು, ಹಾಂ. ಹ್ಮ್.
ನೀವು ಬೆಳೆದಿದ್ದ ಮಾಲ್ನ ಬರೇ ಮಾರಾಟ ಮಾಡ್ತಿರೋ, ನಿಮ್ಮ ಮನೆಗೆ ಬೇಕಾಗಿದ್ದನ್ನ ಏನ್ ಖರೀದಿ ಮಾಡ್ಕೊಂಬರ್ತಿರೋ ನೀವು ಕೊಟ್ಟು, ನೀವು ಬೆಳೆದಂತ ಉತ್ಪನ್ನಗಳನ್ನ ನಿಮ್ಮ ಮನೆಗೆ ಮನೆ ಬಳಕೆಗೆ ಏನು ಉಪಯೋಗಿಸ್ತಿರಲ್ಲ, ಅವನ್ನ ಯಾವ ತರನಾಗಿ ನೀವು ಸಂಗ್ರಹಣೆ ಮಾಡ್ತೀರಿ?
ಹ್ಮ್. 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 ಹಾಂ ರೀ. ಹಾಂ.
ಈಗ ಯಾಕಪ್ಪ ಅಂದ್ರ ಈಗ ನೀವು ಇಷ್ಟೊತ್ತನ ನಾವು ಬೆಳೆದಿದ್ದೆಲ್ಲ ನೀವು ನೋಡಿದ್ದೆಲ್ಲ, ನಾವು ನಿಮ್ಮ ನಿಮ್ಮ ಹೊಲದಲ್ಲಿ ನೋಡಿದ್ದು ಅನುಭವಿಸಿದ್ದು ಏನಂದ್ರೆ ಅಂದ್ರ ಸಾವಯವ ಕೃಷಿ, ಯಾವುದೇ ಒಳಸುರಿಗಳ ಒಳಸುರಿಗಳ ಸುರಿಲಾರ್ದಂತ ಬೆಳೆದಂತ ಕೃಷಿಗಳನ್ನ ನೋಡಿದೀವಿ ನಾವು.
ಹ್ಮ್.
ಈಗ ಧಾನ್ಯ ಸಂಗ್ರಹಣೆಗೂ ಕೂಡ ನಾವು ಅಲ್ಯೂಮಿನಿಯಂ ಫಾಸ್ಫೇಟ್ ಯೂಸ್ ಮಾಡೋಂಥದ್ದು ನೋಡಿರ್ಬೋದು.
ಹಾಂ. ಹ್ಮ್ ಹ್ಮ್ ಹ್ಮ್.
ಆನಂತರ ಬೋರಿಕ್ ಆಸಿಡ್ ಮಿಕ್ಸ್ ಮಾಡಿ ಆ, ಸಂಗ್ರಹಣೆ ಮಾಡೋಂಥದ್ದು ನೋ- ನೋ- ನೋಡಿವಿ.
ಹೌದು ಹೌದು ಹೌದು, ಸತ್ಯ. ಸರಿ ಮಾಡಿರ್ತಾರೆ. ಹ್ಮ್.
ಅದಕ್ಕೆ ನೀವು ಧಾನ್ಯಗಳನ್ನು ಯಾವ ತರನಾಗಿ ಸಂಗ್ರಹಣೆ ಮಾಡ್ತೀರಿ?
ಹ್ಮ್. ಹ್ಮ್, ಬಹಳ ಸಂತೋಷ ತಮ್ಮ ಪ್ರಶ್ನೆಗೆ. ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡಿದೆ. ತಾವು ಒಳ್ಳೆ ಪ್ರಗತಿಪರ ರೈತರು. ತಮ್ಮ ಕಡೆ ಚಿಂತನೆಗಳನ್ನು ಹಂಚ್ಕೊಂಡೆ ನಾನು ಬಹಳ ಸಂತೋಷ ಆತ. ಏನಂತಂದ್ರ ನಿಮಗೂ ಗೊತ್ತಿದ್ದವ್ರು ಗೊತ್ತಿರುವಂಗ್ರಿ, ಅನಾದಿ ಕಾಲದಿಂದ ನಿಮ್ಮ ತಮ್ಮ ಮನೆಯೊಳಗೆ ಇರ್ಬೋದು ಬಹುಶಃ ಹಗೆಗಳಿದ್ದರಿಂದ ಹಗೆಗಳಿದ್ದಿಂದ ಅವು ಈಗೀಗ ಬಹುಶಃ ಏನಾಗೈತೆ ಅಂದ್ರೆ ಹಗೆ ತೆಗಿಲಾರ್ದಕ್ಕ ಅದನ್ನ ಮುಚ್ಚಾಕ ನೀರು ಹತ್ತೋದ್ರಿಂದ ಹಿಂಗೆ ಕಾರಣ ಅನಿ- ಅನಿವಾರ್ಯ ಕಾರಣದಿಂದ ಸಾಕಷ್ಟು ಜನ ನೀವು ಬಿಟ್ರಿ, ನಾವು ಬಿಟ್ಟೇವಿ. ಮತ್ತು ಹಾಗೆ ಇದ್ವಲ್ಲ ನಮ್ಮ ಅಜ್ಜರ ಕಾಲದಾಗ, ಅವಕ್ಕೆ ಅವಕ್ಕೆ ಏನು ಕೂಡಿಸಿರ್ತಿದ್ದಿಲ್ಲ. ಈ ನೀವೇನು ಅಮೋನಿಯ ಫಾಸ್ಫೇಟು ಅದನ್ನ ಏನು ಕೂಡಿಸಿರ್ತಿದ್ದಿಲ್ಲ. ಹಾಗೆ ಜೋಳ ಒಂದು ಮೂರು ತಿಂಗಳು ಆರು ತಿಂಗಳು ತೆಗಿತಿದ್ರು, ಚೆನ್ನಾಗಿ ಕಾಳು ಕೆಡಲಾರ್ದಂಗಿತ್ತು, ಅವನ್ನ ಊಟ ಮಾಡ್ತಿದ್ರು. ನಾವು ಬೇಕಾದಂದಷ್ಟು ಕಾಳುಗಳನ್ನ ಮಾರ್ತೀವಿ. ನಾವು ಬೇಡ ಬೇ ನಮ್ಗೆ ನಮಗೆ ಹೆಚ್ಚಾದ ಕಾಳುಗಳನ್ನ ಬೇರೆ ಬೇರೆ ಮಾರ್ಕೆಟಿಂಗ್ ಕೊಡ್ತೇವ್ರಿ. ನಮಗೆ ಮನೆಗೆ ಬೇಕಾದಂದ ಸ್ಟೋರ್ ಮಾಡ್ಕೋತೀವಿ. ನಾವು ಹೆಂಗೆ ಮಾಡ್ಕೊಂತೀವಿ ಅಂತಂದ್ರೆ, ಒಂದು ಈ ಸಿಂಟೆಕ್ಸ್ ತೊಗೊಂಡಿದ್ರಿ. ನಾನು ಇದರ ಸ್ವಲ್ಪ ಕತಿ ಹೇಳ್ತೀನಿ ಹೆಂಗೆ ಹೇಳಿದೆ ಅಂತಂದ್ರೆ, ಮೊಟ್ಟ ಮೊದಲಿಗೆ ಒಂದು ಸಿಂಟೆಕ್ಸ್ ತೊಗೊಂಡ್ರಿ. ಸಿಂಟೆಕ್ಸ್ ತೊಗೊಂಡು ಅದ್ರಾಗ ಜೋಳ ತುಂಬಿ ಕ್ಯಾಪ್ ಹಾಕ್ಬಿಟ್ಟೆ. ನಾವು ಹಾಗೆ ಇತ್ತಲ್ಲ ಹಾಗೆದಂಗೆ ಆಕೈತೆ ಅಂತ ಹೇಳಿ ಮುಂದೆ ಒಂದು ಆರು ತಿಂಗಳಿಗೆ ರೀ ನುಸಿ ಆಗಿಬಿಡ್ತದೆ ಅದ್ರಾಗ. ನುಸಿ ಆಗಿಂದ ಮುಂದೆ ಏನು ಮಾಡ್ಬೇಕು ಅಂತೇಳಿ ನನಗೆ ಹಗೆ ತೆಗಿ ಕಲ್ಪನೆ ಇರುತ್ತೆ. ಹಗೆದಾಗ ಇಳಿತಿದ್ವಿ ನಾವು ಹಗೆದೊಳಗ. ಅವಾಗ ಹಗೆದಾಗ ಇಳಿಬೇಕಂತಂದ್ರೆ ಮೊಟ್ಟ ಮೊದ್ಲಿಗೆ ಏನ್ ಮಾಡ್ತಿದ್ರು ಅಂತಂದ್ರೆ, ಒಂದು ಲಾಟಾಣಕ್ಕೆ ದೀಪ ಹಚ್ತಿದ್ರು. ಅದಕ್ಕೆ ಹಚ್ಚಿ ಅದನ್ನ ಹಗ್ಗ ಕಟ್ಟಿ ಕೆಳಗೆ ಬಿಡ್ತಿದ್ರಿ. ಕೆಳಗೆ ಬಿಟ್ಟಿಂದ ಲಾಟಾಣ ಆರ್ತಂದ್ರ ಹಗೆದಾಗ ಇಳ್ಯಾಕ ಇನ್ನೂ ಬಂದಿಲ್ಲ ಅಂತ ಅರ್ಥ ರೀ. ಅಕಸ್ಮಾತ್ ಲಾಟಾಣ ಹತ್ತು ಅಂತಂದ್ರ ಹಾಗೆ ಇಳ್ಯಾಕ ಬಂದೈತಿ, ಇಳಿಬಹುದು ಅಂತ ಅರ್ಥ. ಅಕಸ್ಮಾತ್ ಅದ ಲಾಟಾಣ ಆರದಾಗ ಅಕಸ್ಮಾತ್ ಇಳಿದ್ರ ಅಲ್ಲಿ ನಮ್ಮ ಆಕ್ಸಿಜನ್ ಕಟ್ ಆಗಿ ನಾವು ಸಾಯುವಂತ ಪರಿಸ್ಥಿತಿ ಇರ್ತಿತ್ತು. ಹಂಗ ಅದಕ್ಕೆ ಹಂಗೇನು ಹಂಗ ಆಗ್ಬೇಕಲ್ಲ ಇದು ಸಿಂಟೆಕ್ಸ್ ಒಳಗ, ಹಂಗ ಆಗ್ಲಾರ್ದಕ್ಕೆ ಏನು ಖುಷಿ ಆಗ್ಯಾವ ಅಂತೇಳಿ ನಾ ವಿಚಾರ ಮಾಡಿ ಇದು ಇಪ್ಪತ್ತೈದು ವರ್ಷ ರೀ. ಮುಂದೆ ಒಂದು ಹತ್ತು ಹದಿನೈದು ದಿನ ರೀ, ಆ, ನೀ- ಆಮೇಲೆ ತೋರಿಸ್ತೀನಿ. ಇದು ಥರ ಪ್ಲಾಸ್ಟಿಕ್ ಹಳಿ ಹಾಕಿ ಇದಕ್ಕೆ ಕ್ಯಾಪ್ ಹಾಕಿ ಮ್ಯಾಗ ದೊಡ್ಡ ಕಲ್ಲು ಹೇರಿಟ್ಟಿವ್ರಿ. ಹೇರಿಟ್ಟು ಒಂದು ವಾರ ಹತ್ತು ದಿನ ಬಿಟ್ಟಿರಿ. ಅದನ್ನ ಮತ್ತೆ ಬಾಯಿ ಓಪನ್ ಮಾಡಿದ್ವಿ. ಬಾಯಿ ಓಪನ್ ಮಾಡಿದ್ರೆ ನಾವು ಹಿಂಗೆ ಹಿಂಗೆ ಇಟ್ರಿ ನಮ್ಮ ತಲೆನೇ ತಿರ್ಗುವಂಗ ಅದ್ರ ವಾಸನೆ ಬರಾಕತ್ತ. ಅವಾಗ ಒಂದು ಗುಬ್ಬಿಲಾಟನ ಹಚ್ಚಿ ಅದಕ್ಕೆ ಬಿಟ್ಟಿರಿ, ಆರಿ ಬಿಡ್ತದ. ಓಹೋ, ಈಗ ಹಗೆ ಆದಂಗೆ ಆಗೈತೆ ಅಂತ ಹೇಳಿ ವಿಚಾರ ಮಾಡಿ ಅದನ್ನ ಪ್ಯಾಕ್ ಮಾಡಕ್ ಕಲ್ತೀವಿ. ಮುಂದೆ ಇದನ್ನ ತೊಕ್ಕೋಬೇಕಂತಂದ್ರೆ ಮತ್ತೊಂದ್ಸರಿ ಏನಾಯ್ತು, ಒಬ್ರು ಸರಿತ್ನಾಗ ಮೂಸ್ತಿದ್ರು, ಒಬ್ಬನ ಸರಿತ್ನಾಗ ಮೂಸ್ತಿದ್ದೇ ಇಲ್ಲ ಅದನ್ನ. ಆ, ಹಂಗಾಗಿ ಅವು ತೊಂದರೆ ಆಕೈತಿ ಬಾ ಅಂತೇಳಿ ಕೆಳಗೆ ಒಂದು ಮೂರು ಇಂಚಿಂದ ಎರಡು ಇಂಚಿನ ನಿಪ್ಪಲ್ ಹಚ್ಚಿದ್ವಿ ನಾವು. ಇಲ್ಲಿ ನಿಪ್ಪಲ್ ಹಚ್ಚಲ್ರಿ. ಈ ನಿಪ್ಪಲ್ ಹಚ್ಚಿಂದ್ರಿ ಇದು ನಿಪ್ಪಲ್ ಒಂದು ದಿನಕ್ಕೆ ಒಂದು ನೂರು ಸರಿ ತಗೋರಿ. ಆಮೇಲೆ ತೆಗೆದು ತೋರಿಸ್ತೀನಿ ನಿಮ್ಗೆ. ಇದು ನಿಪ್ಪಲ್ ಇದ್ದ ನೂರು ಸರಿ ತಗೋರಿ ದಿನಕ್ಕೆ ನೀವು, ಒಟ್ಟ ಇದಾಗಂಗಿಲ್ಲ. ಇದ್ರ ಮ್ಯಾಗಲ್ ಬಾಯಿ ಮಾತ್ರ ಓಪನ್ ಮಾಡಬಾರ್ದು. ಯಾಕೆ ಓಪನ್ ಮಾಡಬಾರ್ದು ಅಂತಂದ್ರ ಅಲ್ಲಿ ನಾವು ಹೊರಗಡೆ ಆಕ್ಸಿಜನ್ ಹೋಗ್ಲಾರ್ದಂಗ ಅದ ಒಟ್ಟ ಹುಳಂಗಿಲ್ಲ. ನಾನು ಇದನ್ನ ಮಾಡಕತ್ತಿ ಇಪ್ಪತ್ತೈದು ವರ್ಷ ಆತ್ರಿ. ಆ, ಇದ್ರೊಳಗೆ ಕಾಳು ಹಾಕಿದೆ ಅಂತಂದ್ರೆ ಒಂದ್ಸರಿ ಎರಡರಿಂದ ಮೂರು ವರ್ಷ ಮಟ್ಟ ಒಟ್ಟ ನುಸಿ ಆಗಂಗಿಲ್ಲ. ಮತ್ತು ಇದಕ್ಕೆ ಹಾಕೋಕಿನ ಬಿಫೋರ್ ಇನ್ನೊಂದು ಕೆಲಸ ಏನು ಮಾಡ್ಬೇಕಂತಂದ್ರ, ನಮ್ಗೆ ಈ ವರ್ಷ ಜೋಳ ಬೆಳೆದಿವಿ, ಸಾಯಂಕಾಲ ಆರು ಗಂಟೆಗೆ ಒಂದು ತಾಡ್ಪತ್ರಿ ಒಳಗೆ ಚೆನ್ನಾಗಿ ಹರಡ್ಬೇಕ್ರಿ. ಚೆನ್ನಾಗಿ ಹರಡಿ ಬೆಳಗಿನ ಆರು ಗಂಟೆ ಮಟ್ಟ ಚೆನ್ನಾಗಿ ತಂಪಕ್ಕವು. ರಾತ್ರಿ ಒಬ್ಬ ಎದ್ದು ಒಮ್ಮೆ ಕೈಯಾಡ್ಸ್ಬೇಕು, ಅದನ್ನ. ತಂಪು ತಂಪಕ್ಕವು. ಆರು ಗಂಟೆ ಒಳಗೆ ಅವಕ್ಕೆ ಬಿಸಿಲು ಕಾ ತಂಪು ಇದು ಹೀಟ್ ಆಗ್ಲಾರ್ದಂಗ ತೊಗೊಂಬಂದು ಫಿಲಪ್ ಮಾಡ್ಬೇಕ್ರಿ. ಫಿಲಪ್ ಮಾಡಿ ಇದಕ್ಕೆ ಫಸ್ಟಿಗೆ ಒಂದು ಪ್ಲಾಸ್ಟಿಕ್ ಹಾಕಿ ಹಾಕ್ಬೇಕ್ರಿ. ಆಮೇಲೆ ಇದು ಕ್ಯಾಪ್ ಹಾಕ್ಬೇಕು, ಇದು ವಜನ ಕಲ್ಲು ಹೇರ್ಬೇಕ್ರಿ. ಹಾಕಿ ನೀವು ಫಿಲಪ್ ಮಾಡಿಬಿಟ್ರೆ ಅಂತ ಅದು ತುಂಬಿಸಿಬಿಟ್ರೆ ಅಂತಂದ್ರೆ ಒಟ್ಟ ನಿಮ್ಗೆ ಮೂರು ವರ್ಷ ಗಟ್ಟಲೆ ನುಸಿ ಆಗಂಗಿಲ್ಲ. ನಿಮಗೆ ಇನ್ನೊಂದು ಚಿಂತನೆ ಪ್ರಶ್ನೆ ಬರುವ, ಆ ಪ್ರಶ್ನೆನ ನಾನು ಹೇಳ್ಬಿಡ್ತೀನಿ. ಇಲ್ರಿಪ್ಪ, ನಮಗೊಂದು ಮೂರ್ನಾಲ್ಕು ಚೀಲ ಜೋಳ ನಮ್ಗೆ ಬೇಕಾ, ಇನ್ನು ಅರ್ಧ ಉಳಿತೈತಿ ಅದ್ರಾಗ ಒಂದು ಸ- ಇದು ಹೆಂಗೆ ತುಂಬಬೇಕಂತಂದ್ರೆ, ಒಂದು ಸಾವಿರ ಲೀಟ್ರ್ ತೊಗೊಂಡ್ರೆ ಒಂದು ಕೆ ಜಿಗೆ ಒಂದು ಲೀಟ್ರ್ ಇದೆ ಅಂದ್ರೆ ಒಂದು ಸಾವಿರ ಲೀಟ್ರ್ ತೊಗೊಂಡ್ರೆ ಒಂದು ಸಾವಿರ ಕೆ ಜಿ ಅದ್ರಾಗ ಹಾಕ್ಬೋದು. ನೀವು ಐದ್ನೂರು ಕೆ ಜಿ ಜೋಳ ಹಾಕಿದ್ರೆ ಅಂತಿಕೋ, ಇನ್ನು ಐನೂರು ಕೆ ಜಿ ಗೋಧಿ ಅವು ಇವು ಹಾಕ್ಬೇಕಲ್ಲ ನಿಮ್ಮ ಪ್ರಶ್ನೆ. ಅದು ಕೇಳಿದಾಗ ಐದ್ನೂರು ಕೆ ಜಿ ನೀವು ಜಹಾದ್ ಹೆಚ್ಚೈತಲ್ಲ ಅದನ್ನ ತಳಕ್ ಹಾಕ್ಬೇಕ್ರಿ. ಆ ನಂತರ ನಿಮ್ಮ ಜೋಳ ಗೋಧಿ ಬೇರೆ ಬೇರೆ ಕಾಳು ಕಡಿ ಐತಲ್ಲ, ಕಟ್ಟಿ ಕಟ್ಟಿ ಗಂಟು ಹಾಕ್ಬೇಕು. ಹಂಗೂ ಕೆಲಸ ಮಾಡುತ್ತೆ. ನೀವು ಒಂದ್ರಾಗ ಒಂದು ಇದು ಒಂದ್ರೊಳಗೆ ಒಂದು ಎರಡು ಮೂರು ಥರ ನೋಡ್ಬೋದು ರೀ. ಮೊಟ್ಟ ಮೊದ್ಲಿಗೆ ಇಲ್ಲಿ ತೋರಿಸ್ತೀನಿ ನಿಮಗೆ ಇದು ಹೆಂಗೆ ತಕ್ಕೋಬೇಕು ಅನ್ನೋದು ರೀ.
ಎರಡೂವರೆ ವರ್ಷದ ಜೋಳ ರೀ. ನೀವು ನೋಡ್ರಿ, ಇಲ್ಲಿ ತಡಿ ಸಾವ್ಕಾರ ತೋರಿಸ್ರಿ ನೋಡ್ರಿ, ನೀವು ತೋರಿಸ್ರಿ ಜೋಳ ತೋರಿಸ್ರಿ. ಖುಷಿ ಅದ ಸಾವ್ಕಾರ?
ಏ ಇಲ್ರಿ.
ನೋಡ್ರಿ, ಎರಡು ವರ್ಷದ ಜೋಳ ನೋಡ್ರಿ. ಇಲ್ಲಿ ನೀವು ಇಲ್ಲಿ ಒಂದು ನೂರು ಸಲ ತಕ್ಕೋಬಹುದು ನೀವು.
ಹ್ಮ್.
ಮತ್ತೆ ಇನ್ನೂ ಒಂದು ಏನು ಹೆಲ್ಪ್ ಅಂತಂದ್ರೆ, ನಿಮ್ಗೆ ನೀವು ಹೊಲಕ್ಕೆ ಹೊಂಟಿರ್ತೀರಿ, ಗಾಡಿ ಗಿಡಿ ಹೊಡ್ಕೊಂಡು ಮನ್ಯಾಗ ಅಕ್ಕೋರು ಹೇಳ್ತಾರ, ಇಲ್ರಿ ನಮ್ಗೆ ಯಾರಿಗಾರ ಹೇಳಿ ಒಂದು ಜೋಳದ ಚೀಲ ನೀಟ್ ಇಳಿಸ್ಕೊಡ್ರಿ ಅಂತಾರ. ನೀಟ್ ಇಳಿಸ್ಕೊಡ್ರಿ ಅಂತಂದ್ರೆ, ಇಲ್ಲಿ ಬಿಡ ಈಗ ಕೆಲಸ ಜಾಸ್ತಿ ಆಯ್ತು ಅಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ. ಮೊನ್ನೆ ದಿನ ಬ ಮುಂದೆ ಸಂಜೆ ಬರ್ತೀರಿ, ಅಡಿಗೆ ಮನೆಗೆ ಹೋಗ್ತೀರಿ, ಅವಾಗ ಏನು ಹೇಳ್ತಾರ ಅಂತಂದ್ರೆ ರೊಟ್ಟಿ ಮಾಡಲಿಲ್ಲ, ಯಾಕೆ ರೊಟ್ಟಿ ಮಾಡಲಿಲ್ಲ ಅಂತ ಜೋಳದ ಚೀಲ ಇಳಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅವಾಗ ಅದು ಒಂದು ಕಾಟ್ ತಪ್ತಿಲ್ಲ. ಜೋಳದ ಚೀಲ ನೀವು ನಾ ಇಳಿ ನೀವು ಇಳಿ ಕೊಡೋದೇ ಬೇಕಾಗಿಲ್ಲ, ಒಂದು ಕಟ್ಟಿಗೆ ತೊಗೊಂಡು ದಿನ ಹಿಂಗೆ ತಕೊಂಡ್ಬಿಟ್ರೆ ನಿಮ್ಮ ಮನ್ಯಾಗ ಖುಷಿಯಾಗಿ ಜೋಳ ತಕೊಂತಾರೆ. ಇದು ಇದ್ರದಾತ್ರಿ. ಇನ್ನೊಂದು ಹೇಳ್ತೀನಿ, ಅಲ್ಲಿ ಕೈ ಹಿಡ್ಕೊರಿ ನೀವು ಸಾವ್ಕಾರ ಹಂಗ. ಇಲ್ಲಿ ಐತ್ ನೋಡ್ರಿ, ಈ ತರ ಕಲ್ಲು ರೀ. ಮತ್ತೆ ಈಗ ಹಿಡ್ಕೊರಿ, ಇದಿಷ್ಟು ಕಲ್ಲನ್ನ ನೀವು ಇದ್ರ ಮ್ಯಾಗ ಹೇರ್ಬೇಕ್ರಿ. ಆ, ಇದು ಮ್ಯಾಗಲ್ ಬಾಯರ್ ಇದೆ, ಇದು ಪ್ಲಾಸ್ಟಿಕ್ ಅಲ್ರಿ. ಈಗ ಒಂದ್ ಸ್ವಲ್ಪ ಬರ್ರಿ, ಇದ್ರ ವಾಸನೆ ನೋಡ್ರಿ ಹೆಂಗೈತಿ. ನಿಮ್ ಹಂಗ ವಾಸನೆ ನೋಡಿ ತಲೆ ತಿರುಗತೈತಿ, ಹೌದನ್ರಿ? ನಿಮ್ ಹಗೆ ಆದಂಗ ಆಗಿದನ್ರಿ? ನೀವು ನೋಡ್ರಿ ಸಾವ್ಕಾರ, ಮುಂದಕ್ಕೆ ಬರ್ರಿ, ಏನಾಗಲ್ಲ.
ನೋಡ್ರಿ ನೋಡ್ರಿ, ಕೈ ಇಟ್ರೆ
ಅಲ್ಲಲ್ಲ, ಇದ್ರ ವಾಸನೆ ನೋಡ್ರಿ ಗೊತ್ತಾಕತಿ, ಇದ್ರ ಒಳಗೆ ಹೆಂಗ ಇರ್ತೈತೆ ಅನ್ನೋದು. ಇತ ಇತ ಬರ್ರಿ ಸಾವ್ಕಾರ, ಇತ ಬರ್ರಿ.
ಸೇಮ್ ಹಗೆ ವಾಸನೆ.
ತಲೆ ತಿರ್ತೈತಲ್ರಿ ಹಂಗ. ಈಗ ಸದ್ಯಕ್ಕೆ ಹೇಳಿದ್ರೆ ನಮಗೂ ಇದ್ರ ತಲೆ ತಿರ್ತೈತಿ. ಇನ್ನೊಂದ್ ಅರ್ಧ ತಾಸ್ ತಾಸ್ ಬಿಟ್ರಿ ಚೆನ್ನಾಗಿ ಬರ್ತೈತ್ರಿ. ಇದ್ರಾಗ ನೋಡ್ರಿ ನಿಮ್ಗೆ ಕಾಳು ಕಾಳದವಲ್ರಿ, ಕಾಳು ಕಾಣ್ತಾವ್ರಿ, ಕಾಳ ಮತ್ತೆ ಇದೈತಿ.
ಏ ಕಂಡು ಕಂಡು
ಇದು ತೆನಿನ ತೋರ್ಸಿ ಅಂತ ಹೇಳೋದು, ತೆನಿ ಅದು ನಮ್ದೇನು ಗಿಡ್ ನಂದೆಲ್ಲ ಅಂತ ಹೇಳಿಲ್ರಿ. ನೋಡ್ರಿ ತೆನಿ ತೋರ್ಸ್ರಿ ಅವ್ರಿಗೆ. ಮತ್ತೆ ಬೀಜಕ್ಕೆ ಬರಂಗಿಲ್ಲ ಅಂತ ನಿಮ್ ಪ್ರಶ್ನೆ ಕೇಳ್ತೀರಿ. ನಾನು ಇದ ಇದರ ಬೀಜ ಬಿತ್ತೀನಿ, ತೋರ್ಸ್ತೀನಿ ಸರ್.
ಹೌದಲ್ರಿ, ಹಾಗೆ ಹಾಕಿ ಜೋಳ ಹೊರಗೆ ಬಿಟ್ಟದಲ್ರಿ.
ನಾನು ಇಪ್ಪ ಹತ್ತು ಇಪ್ಪತ್ತು ವರ್ಷ ಆತ್ ನೋಡ್ರಿ ಬಿತ್ತಾಕತ್ತಿ. ಎರಡು ವರ್ಷದ ಅದ ನೋಡ್ರಿ. ಏನ್ರಿ ಹುಳ ಅದನ್ರಿ ಇದ್ರಾಗ?
ನೋಡಿದ್ರ ಹೊಟ್ಟು ಸಾಕಷ್ಟು ಐತಿ, ಸುಂಕ ಸಾಕಷ್ಟು ಐತಿ, ಆಗ್ಬೇಕಾಗಿತ್ತು ಇದ್ರ ಹುಳ.
ಹ್ಮ್ ಹ್ಮ್ ಆಗ್ಬೇಕೈತಲ್ರಿ,
ಆಗಿಲ್ಲ.
ಸುಂಕಕ್ಕೆ ಹುಳ ಆಗಲ್ಲ.
ಹಾ ಹೌದ್ರಿ. ನಾವು ಯಾವುದೋ ನೀವು ಏನೇ ಬೂದಿ ಕೂಡ್ಸಿಡ್ರಿ ಅಂತ ಹೇಳ್ತಾರ, ಬೇನ್ ಸೊಪ್ಪು ಕೂಡ್ಸಿಡು ಅಂತ ಹೇಳ್ತಾರ. ಮತ್ತೆ ಇದನ್ನ ಎಲ್ಲಿ ಬೇಕಾದಲ್ಲಿ ಇಟ್ಕೋಬಹುದು ನಾವು, ಬರೀ ಮನ್ಯಾಗ ಅಂತ ಇಡ್ಬೋದಿಲ್ಲ, ನೀವು ಹೊರಗೂ ಇಡ್ಬೋದು ಸ್ವಲ್ಪ ಚಾಟ್ ಮಾಡಿ.
ಹ್ಮ್. ಹ್ಮ್.
ಆ ಮತ್ತ ಎಂತ ಮಳಿ ಹನಕಲ್ ಮಳಿ ಹತ್ತಿದ್ರು ತೊಯಂಗಿಲ್ಲ.
ಈ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಬಾರ್ಡರ್ನ್ಯಾಗ ರೀ ಸ್ಟೀಲ್ ಇದನ್ನ ಬಳಸ್ತಾರ ಅವ್ರು.
ಮತ್ತು ಹಾಂ ರೀ ಹಾಂ ಹಿಂದೆ ಹೌದು ಹೌದು ರೀ ಹೌದು ಹಂಗಿದ್ದು ಅದನ್ನ ದೊಡ್ಡದೊಂದು ಮಾಡಿ ಸ್ಟ್ಯಾಂಡ್ ಮಾಡಿ ಕೆಳಗೆ.
ಹಾ, ಮನೆ ಮುಂದ್ ಮನೆ ಮುಂದೆ ಇಟ್ಟಿರ್ತಾರ.
ಹೌದು ಹೌದು ಅನಾದಿ ಕಾಲದಾಗ ನಮ್ಮ ಊರಾಗ ಒಂದು ಗೌಡ್ರ ಪೈಕಿ ಇತ್ತು ರೀ ಅವು ಇದ್ರ.
ಹ್ಮ್ ಬಳತ ಅಂತ ಅನ್- ಬಳತ ಅಂತ ಅಂತಿದ್ರ.
ಹಾ ಹಾ ಭಾಳ ಕರೆಕ್ಟ್ ಕರೆಕ್ಟ್ ರೀ ಸರ್, ನೀವು ಹೇಳೋದು ಭಾಳ ಸತ್ಯ ರೀ, ಭಾಳ ಸತ್ಯ ರೀ.
ಬಾಳತ
ಹಾ,
ಹಾಂ
ಈಗ ನಾವೇನ್ ಹಗೆ ಬರ್ತದಲ್ಲ ಅದ್ರಂಗ ಬಳತಂದ
ಹಾಂ
ಅದ ಅದ ಸ್ಟೀಲಿನ.
ಅವ ಅಲ್ಲಲ್ಲ ಅಲ್ಲ ಅಲ್ಲ ಬಾಳತಂದ್ರ ಅವ ಅಲ್ಲ, ಈ ಗುಂಗ್ಯಾಳ ಮನ್ಯಾಗ
ಹಾ, ಇದ್ರ ಇಟ್ಟಿರ್ತಿದ್ರಲ್ಲ, ಹಾ, ತಟ್ಟಿ ತಟ್ಟಿ ಇದನ್ನ ಮಾಡಿ.
ಅಲ್ಲ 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 ತಟ್ಟಿವಲ್ಲ ಅಲ್ಲ ಅದಕ್ಕಾಗ್ಲಿ ಎತ್ತರ ಮ್ಯಾಗ ಮನಿ,
ಹಾ
ಹಾಂ ಹಾಂ
ಆ ಅಡಿಗೆ ಮನಿ ಮಗ್ಲಾಸ್ ಮ್ಯಾಗ ಹತ್ತಬೇಕು, ಚೀಲ ಹತ್ಕೊಂಡು ಹತ್ತಿ ಸುರ್ಬೇಕು.
ಹ್ಮ್ ಹಾಂ
ಅದನ್ನ ಹೇಗೆ ಹಿಂಗ್ ತೆ ಹಿಂಗ್ ತೆಗಿತಾರ ಹಂಗ ಒಂದ್ ಈಟ್ ಎತ್ತಿದ್ನಂದ್ರ ಬರವು.
ತೆಗೆದ್ಬಿಟ್ರಿ ಹ್ಮ್
ಅದನ್ನ ತಗೊಂಬಂದು ನೂರ್ ನೂರ್ ಚೀಲ ಹಿಡಿಯವು. ಬಳತಿದ್ ಕೋಲಿ ಅಂತಂದು ಏನು ಎದ್ರ ಮನಿ.
ಹ್ಮ್ ಹ್ಮ್ ಈ ಇಪ್ಪತ್ತೈದು ವರ್ಷ ಆತ್ರಿ ಇದನ್ನ ಮಾಡಾಕತ್ರಿ.
ಹ್ಮ್ ಒಳ್ಳೆ ಇದು ಸರ್ ಇದು.
ಹಾಂ ರೀ.
ಯಾಕಪ್ಪ ಅಂದ್ರ ನಾವು ಬೆಳೆದಂತ ಧಾನ್ಯಗಳ ಸಂಗ್ರಹಣೆ ಮಾಡೋದನ್ನ ಅಷ್ಟ ಇಂಪಾರ್ಟೆಂಟ್ ಐತಿ.
ಹಾಂ ಧಾನ್ಯಗಳ ಸಂಗ್ರಹಿಸೋದು ಅಷ್ಟ ಅಷ್ಟೇ ಇದೈತ್ರಿ.
ಯಾಕಪ್ಪ ಅಂದ್ರ ಹಾ ವ್ಯರ್ಥ.
ಮತ್ತೆ ರೀ ಅದಕ್ಕೆ ಕೆಮಿಕಲ್ ಕುಡಿಸಿದ್ರೆ ಮತ್ತೆ ನಾವು ಮಾಡಿದ್ದು ವ್ಯರ್ಥ ರೀ. ಹಾಂ ಆ ಒಂದು ದೃಷ್ಟಿ ಒಳಗೆ ರೀ ನಮ್ಮಲ್ಲಿ ಭಾಳ ಮಂದಿ ಫಾಲೋ ಮಾಡ್ಯಾರ ಇದನ್ನ. ಮತ್ತು ನಮ್ಗೆ ಈಜಿ ಹಗರ್ರಿ ತೆಗಿಯಾಕ ಮಾಡಾಕ ಹಾಕಾಕ ಮಾಡಾಕೆಲ್ಲ.
ಸರಳ ರೀ, ಸರಳ.
ಮತ್ತು ಈಗ ಹಾಗೆ ತೆಗಿಬೇಕಂತಂದ್ರೆ ಆತನ ಒಬ್ಬ ಕರ್ಕೊಂಡ್ ಬರ್ಬೇಕ್ರಿ, ಆತಗೆ ಮತ್ತೆ ಉಳ್ಳಾಗಡ್ಡಿ ಬೆಲ್ಲ ತಿನ್ನಿಸ್ಬೇಕ್ರಿ.
ಹೌದು,
ಆ ಉಳ್ಳಾಗಡ್ಡಿ ಬೆಲ್ಲ <laughs>
ಈಗ ಉಳ್ಳಾಗಡ್ಡಿ ಬೆಲ್ಲ ತಿನ್ನರಿಲ್ರಿ ಈಗ. ಒಂದು ಎಂಬತ್ತರ ಮಂದಿ ಅದಾರ್ರಿ ಈಗ.
ಯಾವುದು ಇದು ಇಲ್ಲಿ ತಗೋಬೇಕ್ರಿ.
ಹ್ಞೂ ಹ್ಞೂ
ಹಾಂ ಪ್ಲಾಸ್ಟಿಕ್ ರೀ. ಈ ಥರ ಬಾಯಿ ಟೈಟ್ ಇದ್ದಿದ್ದು ತೊಗೊಂಡ್ರಿ ಹಾಕ್ಬೇಕ್ರಿ ಅದಕ್ಕೆ.
ಹ್ಞೂ
ಇದು ನೀವು ಇಷ್ಟ ಬಿಟ್ರೆ ಅಂತ ತಿಳ್ಕೊರಿ, ಇದು ಗಾಳಿಗೆ ಪಾಳಿಗೆ ಹಾರಡಿ ಏರ್ಲಿಕ್ಕೆ ಹೋಗತಿ.
ಹ್ಞೂ ಹ್ಞೂ
ಅದಕ್ಕೆ ಇದ್ರ ಮ್ಯಾಗ ವೇಟ್ ಹೇರ್ಬೇಕ್ರಿ.
ಹ್ಞೂ
ನೀವು ಕಲ್ಲರಾಗಲಿ, ನೀವು ಹಳೆ ಡಿಸ್ಕ್ ಇರ್ತಾವಲ್ಲ ಅಂಥವೆಲ್ಲ ಇದ್ರ ಮ್ಯಾಗ ಹೇರ್ಬೇಕ್ರಿ. ನಾ ಈ ಕಲ್ಲು ಹೇರ್ತೇನೆ ನಿಮ್ಗೆ, ಮುಗೀತ್ರಿ ಇದು. ಮತ್ತೆ ಮುಂದಿನ ವರ್ಷ ತೆಗೀರಿ ನಾವು. ಇಲ್ಲಿ ಎಷ್ಟು ಬೇಕು ನಾವು ಜೋಳ ಬೇಕಂತಂದ್ರೆ ತಕ್ಕೊಂಬೋದು. ಮತ್ತೆ ಇಲ್ಲಿ ಮುಂದಿನ ವರ್ಷ ತೆಗಿಬೇಕಂತ ಇಲ್ಲಿ ನಡ್ರಾಕು ತೆಗಿಬೋದು ನೀವು.
ಹ್ಞೂ
ಅಷ್ಟೇ ಕರೆಕ್ಟಾಗಿ ಬೇಜವಾಬ್ದಾರಿಯಿಂದ ಮುಚ್ಚಬಾರ್ದ್ರಿ, ಪ್ಯಾಕ್ ಮಾಡ್ಬೇಕು ಅಂದ್ರೆ ಕರೆಕ್ಟ್ ಆಗ್ತದೆ.
ಪ್ಯಾಕ್ ಮಾಡಿ ಪ್ಯಾಕ್.
ನಾವು ಎಲ್ಲಿ ಬೇಕಲ್ಲಿ ಇಟ್ಕೋಬೋದು. ನಮ್ಗೆ ಬೇಕಾದಂಥ ಮಳೆ ಹತ್ತೈತಿ ಅಂದ್ರೂ ಸ್ಟೋರ್ ಮಾಡ್ಕೊ. ಈಗ ಒಂದು ಖಾಲಿ ಚೀಲದ ರೊಕ್ಕ ಎಷ್ಟೈತಿ ರೊಕ್ಕ? ಎಪ್ಪತ್ತು ರೂಪಾಯಿ ಐತ್ರಿ. ಅವು ಒಂದು ಖಾಲಿ ಚೀಲ ಒಂದು ವರ್ಷ ಎರಡು ವರ್ಷ ಇಟ್ಟು ಹೋಗಿಬಿಡ್ತಾವೆ. ಪರ್ಮನೆಂಟ್ ರೀ. ಹಾಂ ಇಲ್ಲಿ ಇದು ಬೂದಿ ರೀ.
ಹ್ಞೂ ರೀ.
ಅವಾಗ ಅನಾದಿ ಕಾಲದ ಜ ಸಾಕಷ್ಟು ಜನ ನಮ್ಮ ತಿಪ್ಪ್ಯಾಗ ಹಾಸಿ ಬೂದಿ ಹೊಲಕ್ಕೆ ಬರ್ತಿದ್ರಿ. ಬೂದಿನೂ ಭಾಳ ನಮ್ಮ ಕೃಷಿ ಒಳಗೆ ಅದ್ಭುತವಾದ ಕೆಲಸ ಮಾಡ್ತಾರೆ. ಈ ಮೈಟ್ಸ ತ್ರಿಪ್ಸ ಬರುತ್ತಲ್ರಿ, ಇದನ್ನ ಬೂದಿ ತಗೊಂಡು ನೀವು ಸ್ವಲ್ಪ ತೇವಾಂಶ ಇದ್ದಾಗ ಇಬ್ಬನಿ ಇದ್ದಾಗ ಈ ಬೂದಿ ತೊಗೊಂಡು ಅದ್ರ ಮ್ಯಾಗ ಹಿಂಗೆ ಪುಡಿ ಚೆಲ್ಲಿದ್ರೆ ಮೈಟ್ಸ ತ್ರಿಪ್ಸ್ ಕಂಡಿ ಕಡಿಮೆ ಆಕತ್ರಿ. ಇದ್ರಾಗ ಪೊಟ್ಯಾಶ್ ಜಾಸ್ತಿ ರೀ ಬೂದಿ ಒಳಗೆ. ಪೊಟ್ಯಾಶ್ ಜಾಸ್ತಿ ಆಗೋದ್ರಿಂದ ನಮಗೆ ಪೊಟ್ಯಾಶ್ ಪೋಷಕಾಂಶಗಳನ್ನು ಒದಗಿಸ್ತಂಗೆ ಆಕತಿ. ಮತ್ತು ಇದು ಬೂದಿ ಒಳಗೆ ಹುಳ ಹುಟ್ಟಂಗಿಲ್ಲ ರೀ. ಹಂಗಾಗಿ ನಮ್ಮ ಯಾವಕ್ಕಾದ್ರೂ ಸೂಕ್ಷ್ಮಾಣುಜೀವಿಗಳು ಭೂಮಿ ಒಳಗೆ ಹಾನಿ ಮಾಡುವಂಥ ಇರ್ತಾವಲ್ಲ, ಅವು ಆಟೋಮೆಟಿಕ್ಲಿ ಸಾಯ್ತಾವ್ರಿ.
ಬೂದಿ ಕಲಸಿ ಬಿತ್ತಕ
ಆ, ಬೂದಿ ನಾವು ಎಲ್ಲ ಕೊಟ್ಟ ಈಗ ಬೂದಿ ಕಲಸಿ ಬಿತ್ತಾಗ ಒಂದು ಅದಕ್ಕೊಂದು ಚಲೋ ಉದಾಹರಣೆ ಹೇಳ್ಬೇಕಂತಂದ್ರ, ಹಿಂದೆ ನಾವು ಜೇದರ್ ಹತ್ತಿ ಕಾಳ ಆ, ಉರುಬೇಕಾರ ಬಿತ್ತಬೇಕಾರ ಏನ್ ಮಾಡ್ತಿದ್ವಿ ರೀ, ಫಸ್ಟಿಗೆ ಬೂದಿ ಮಣ್ಣ ಆ, ಒಂದ್ ಸ್ವಲ್ಪ ಮೊಸರ ಹಾಕಿ ಚೆನ್ನಾಗಿ ಸಗಣಿ ಗೋಮೂತ್ರ ಹಾಳು ಮಣ್ಣ ಹಾಕಿ ಚೆನ್ನಾಗಿ ಕಲಸಿದ್ವಿ.
ಹ್ಞೂ. ಸಗಣಿ ಹಾಕಿ.
ಕಲಸಿ ಆರಾಕ್ತಿದ್ವಿ, ಅದು ಅದಕ್ಕೆ ಹತ್ಕೊಂತಿತ್ತು. ಅದನ್ನ ನಾವು ಇದಕ್ಕೆ ಬಿತ್ತಿದ್ವಿ. ಇದೆಲ್ಲ ಬೂದಿ ಯಾಕೆ ಹತ್ತಿದೆ ಅಂತಂದ್ರೆ ಬ- ಹತ್ತಿ ಕಾಳು ತಿನ್ನುವಂಥ ಹುಳ ಬರ್ತಿತ್ತು.
ಹ್ಞೂ ಹ್ಞೂ.
ಆ ಹುಳ ಅದನ್ನ ಕಡಿಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಬೂದಿಯನ್ನ ಹಚ್ಚಿ ಇದು ಮಾಡ್ತೀವಿ. ಭಾಳ ವೈಜ್ಞಾನಿಕ ಐತ್ರಿ ನಮ್ಮ ಅನಾದಿ ಕಾಲದ ಪಾರಂಪರಿಕ ಕೃಷಿ. ಅದನ್ನ ಹೆಂಗ ಆಳವಾಗಿ ಹೆಂಗ ತಗ ತಕ್ಕೊಂತ ತಕ್ಕೊಲ್ರಿ ನೋಡ್ಕೊಂತಕಿ ಭಾಳ ಅಂದ್ರೆ ಭಾಳ ವೈಜ್ಞಾನಿಕವಾಗಿ ಸತ್ಯ ಐತಿ. ಬಟ್ ನಾವೇನ್ ಮಾಡಿಬಿಟ್ಟಿವಿ, ಅದ್ರ ಕಡೆ ಲಕ್ಷಣ ಇಲ್ಲ. ನಮ್ ಬಹುದೊಡ್ಡದ್ದು ಒಂದ್ ಏನಾಕೈತಿ ಅಂದ್ರ ನಮಗೇನೋ ಸ್ವಲ್ಪ ಗೊತ್ತಿರ್ಬೋದು, ಈಗ ಬಿಟ್ಕೊಂತ ಬಿಟ್ಕೊಂತ ಇದು ನಶಿಸಿ ಹೋಗ್ಬಿಡುತ್ತೆ. ನಶಿಸಿ ಹೋಗಿ ಹುಡುಕಿ ಇದನ್ನ ಹೇಳ್ಬೇಕಂದ್ರೆ ನಮ್ಮ ಮಕ್ಕಳ ಎಲ್ಲೋ ಲಕ್ಷ ಗಟ್ಟಲೆ ಕೊಟ್ಟು ಕೇಳಿ ಹೇಳ್ ಕೇಳ್ಕೊಂಡು ಹೇಳ್ಕೊಂಡು ಬರುವಂತ ಪರಿಸ್ಥಿತಿ ಬರ್ತೈತಿ.
ಸಿಗ ಸಿಗಂಗಿಲ್ಲ ರೀ ಮತ್ತೆ.
ಅದಕ್ಕೆ ಆ ನಂದೊಂದು ಏನ ಕಳಕಳಿ, ತಾವೆಲ್ಲ ಭಾಳ ಪರಿಣಿತ ರೈತರಿದ್ದೀರಿ, ಭಾಳ ಚೆನ್ನಾಗಿ ನಿಮ್ಮದು ಇದು ಸ್ಟೋರಿ ಕೇಳಿ ಭಾಳ ಸಂತೋಷ ಆಯ್ತು. ಇವತ್ತಿಲ್ಲಿ ಜಮಾನದೊಳಗೆ ತಾವು ಕೃಷಿ ಹೊಲದೊಳಗೆ ಇದ್ಕೊಂಡು ಸಾಕಷ್ಟು ಸಾಧನೆ ಮಾಡಿರಿ, ದ್ರಾಕ್ಷಿ ಬೆಳೆದಿರಿ, ಸಾವಿರಾರು ಗಟ್ಟಲೆ ಬೇವಿನ ಗಿಡ ಬೆಳೆದಿರಿ, ಬೇವಿನ ಗಿಡ ಉಪಯೋಗ ಉಪಯೋಗನ ಸಮಾಜಕ್ಕೆ ಹಂಚ್ರಿ, ಮತ್ತು ಇಂಥವು ತಮ್ಮಲ್ಲಿರುವಂಥ ಕಲೆಗಳನ್ನು ತಾವು ಸ್ಟೋರ್ ಮಾಡಿ ಇಟ್ಕೊಂಡು ಸಮಾಜಕ್ಕೆ ಒಂದು ತಿಳಿಸ್ರಿ ಅಂತೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ ರೀ.